ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೆ ನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ, ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ, ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೆ ನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಇದನ್ನ ಪ್ರಶ್ನೆ ಮಾಡ್ಬೇಕು. ನಾನು ಕಾಂಗ್ರೆಸ್ಸಿಗನಾಗಿ ಯಾಕೆ ಕೇಳ್ತೀನಿ? ಈ ದೇಶದ ಪ್ರಜೆಯಾಗಿ ಕೇಳತಕ್ಕಂತ ಹಕ್ಕು. ನೀವೆಲ್ಲರೂ ಕೇಳಬೇಕು. ಕೇಳಿದ್ರೆ ಕಲಿಬೇಕು ನಾವು. ಇಲ್ಲ ಹೋದ್ರೆ ಯಾವ ಕಾಂಗ್ರೆಸ್ನವರು ನಮ್ಮ ಮಾತು ಕೇಳಲ್ಲ, ಜನತಾದಳದವರು ಕೇಳಲ್ಲ, ಬಿಜೆಪಿ ಅವ್ರು ಮೊದ್ಲೇ ಕೇಳಲ್ಲ. ನಾವು ಪ್ರಶ್ನೆ ಮಾಡೋದ್ರಿಂದ ಎಲ್ಲಿವರೆಗೂ ಕಲಿಯೋದಿಲ್ಲ, ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸಮಗ್ರವಾದಂತಹ ಪ್ರಜೆಯಾಗಿ ಓಟ್ ಹಾಕ್ಲಿಕ್ಕೆ ನಾವು ಅರ್ಹರಾಗೋದಿಲ್ಲ. ನಮ್ಮ ಜನಗಳಿಗೆ ನನ್ನ ಪ್ರಾರ್ಥನೆ, ಇನ್ನೇನು 20 ದಿವಸಕ್ಕೆ ಎಲೆಕ್ಷನ್, 15 ದಿವಸಕ್ಕೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. 100 ರೂಪಾಯಿ ಕಮ್ಮಿ ಅನ್ನೋದಕ್ಕೆ ಖುಷಿ. ಇಷ್ಟೊತ್ತಿಗಾಗ 95 1.5 ಲಕ್ಷನೋ ನಮ್ಮಿಂದ ಮಕ್ಕಳು ಕೊಡೋದು ಕಿತ್ಕೊಂಡಿದ್ದಾರೆ. ಈಗ 100 ರೂಪಾಯಿ ಕಮ್ಮಿ ಕೊಡ್ತಾ ಇದ್ದಾರೆ. ಇಂತಹ ಬಾಲಿಶ ಬೇಡಿಕೆಗಳನ್ನ ಅಥವಾ ಪ್ರಣಾಳಿಕೆಗಳನ್ನ ಕೊಟ್ಟಾಗ ನಾವು ಅದನ್ನ ಪ್ರಶ್ನೆ ಮಾಡಬೇಕು. ನೀನ್ 465 ರೂಪಾಯಿ ಇದ್ದಂತ ಗ್ಯಾಸ್ನ 1100 ರೂಪಾಯಿ ಯಾಕೆ ಮಾಡಿದೆ? 1200 ರೂಪಾಯಿ ಯಾಕೆ ಮಾಡಿದೆ? ಮತ್ತೆ ಈಗ ಯಾಕೆ ಕಮ್ಮಿ ಮಾಡಿದೆ ಚುನಾವಣೆ ಆದ್ಮೇಲೆ? ಚುನಾವಣೆ ಬಂದಿದೆ ಅಂತ. ಚುನಾವಣೆ ಮತ್ತೆ ಏನಾರ ಗೆದ್ರೆ 1400 ಮಾಡ್ತೀಯಾ? ಇದನ್ನ ಪ್ರಶ್ನೆ ಮಾಡ್ಬೇಕಲ್ವ ನಾವು? ನಾನು ಒಂದು ಉದಾಹರಣೆ ಹೇಳಿದೆ ಅಷ್ಟೇನೆ, ಒಂದೇ ಉದಾಹರಣೆ. ಈ ತರದ್ದು 1,000 ಉದಾಹರಣೆ ಇರ್ತದೆ, ಆದ್ರೆ ನಾವ್ ಯಾರು ಮಾತಾಡಲ್ಲ. ಬಿಜೆಪಿಯವರು ಶಾಮಿಯಾನ ಹಾಕಿ ಜನ ಕರ್ಕೊಂಡು ಬಂದು ಕುಂಡ್ರಿಸಿ ಭಾಷಣ ಮಾಡಿದ್ರೆ ಅಲ್ಲೂ ಚಪ್ಪಾಳೆ ಹೊಡೆಯದೆ. 100 ಕಮ್ ಕಿಯಾ, ಹೊಡಿ ಚಪ್ಪಾಳೆ, ಹೊಡಿ ಚಪ್ಪಾಳೆ, ಒಂದು ಅರ್ಧ ಗಂಟೆ ಹೊಡಿ ಚಪ್ಪಾಳೆ. ಭಾई और बहनों, कौन किए थे? 100 रुपए कम किया, 1 लाख ದೋಚ್ ಲಿಯಾ, 100 ರೂಪಾಯಿ ಕಮ್ ಕಿಯಾ. ನಾವು ನಕ್ಕಂತ ಚಪ್ಪಾಳೆ ಹೊಡಿತೀವಿ ಈ ದೇಶದಲ್ಲಿ ಅಂತಂದ್ರೆ, ಮತ್ತು ನಮ್ಮನ್ನ ದಬ್ಬಾಳಿಕೆ ಮಾಡ್ದಂಗಿರ್ತಾರ ಬಿಜೆಪಿಯವರು. ನಾವು ಯಾವುದನ್ನು ಮಾತಾಡೋದಿಲ್ಲ. ಕಾಂಗ್ರೆಸ್ನವರು ಆಗಿ ಅಥವಾ ಈ ದೇಶದ ಪ್ರಜೆ ಆಗಿ ನಾವು ದೇವಸ್ಥಾನ ಕಟ್ಟೋದನ್ನು ವಿರೋಧ ಮಾಡೋದಿಲ್ಲ, ದೇವರ ಪೂಜೆ ಮಾಡೋದನ್ನು ವಿರೋಧ ಮಾಡೋದಿಲ್ಲ, ಯಾವುದನ್ನು ಕೂಡ ವಿರೋಧ ಮಾಡೋದಿಲ್ಲ, ಮಾಡ್ತಾ ಬಂದಿಲ್ಲ. ನಮ್ಮ ಸಂಸ್ಕೃತಿ ಅದಲ್ಲ. ನಾವು ಯೂನಿವರ್ಸಿಟಿ ಕಟ್ಟಿದ್ದೀವಿ, ನಾವು ಸ್ಕೂಲ್ ಕಟ್ಟಿದ್ದೀವಿ, ನಾವು ಲೈಬ್ರರಿ ಕಟ್ಟಿದ್ದೀವಿ, ನಾವು ಈ ದೇಶಕ್ಕೆ ಆರೋಗ್ಯ ಕೊಟ್ಟಿದ್ದೀವಿ, ಮನೆ ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ಡ್ಯಾಮ್ ಕಟ್ಟಿದ್ದೀವಿ. ಇದೇ ತರ ಹೇಳ್ತಾ ಹೋದ್ರೆ ಒಂದು ಗಂಟೆ ಈ ದೇಶದಲ್ಲಿ ಕಾಂಗ್ರೆಸ್ ಏನ್ ಮಾಡಿದೆ ಅಂತ ಹೇಳ್ಕೊಂತ ಕೂತ್ಕೋಬಹುದು. ಅಷ್ಟು ಕೆಲಸ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ನಾವು ವೇದಿಕೆ ಮೇಲರಲ್ಲ, ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದು.
70 ವರ್ಷ ಕಾಂಗ್ರೆಸ್ ಈ ದೇಶಕ್ಕೆ ಏನ್ ಮಾಡ್ತು ಅಂತಂದೇಳಿ ನಮ್ಮೂರಾಗ ಬಂದು ಹೈಸ್ಕೂಲ್ ಗ್ರೌಂಡ್ ಅಲ್ಲಿ, ಕಾಂಗ್ರೆಸ್ ಕಟ್ಟಿರ್ತಕ್ಕಂಥ ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರ, ನಾವೆಲ್ಲ ಚಪ್ಪಾಳೆ ಹೊಡಿತಿರ್ತೀವಿ ಅಲ್ವಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.